ನಮಸ್ಕಾರ ಎಲ್ಲ ನನ್ನ ಸ್ನೇಹಿತ ಬಂಧುಗಳಿಗೆ, ಹಾಗೆ Shri Leela kutumba ಚಾನಲಿಂದ ಸ್ವಾಗತ ನಿಮಗೆ. ಸ್ನೇಹಿತರೆ, ಹೋದ ಸರ್ತಿ ಇದೇ ರೀತಿ ನಾನು ತಟ್ಟೆ ಇಡ್ಲಿ ಮಾಡಿ ತ್ರಿಕೋನದ ಇಡ್ಲಿ ಅಂತಂದೇಳಿ ತೋರಿಸಿದ್ದೆ ನಿಮಗೆ. ಈ ದಿನ ನೋಡಿ ಇದೇ ಥರ ತಟ್ಟೆ ಇಡ್ಲಿ ಮಾಡಿ ಹಲ್ವಾದ ಇಡ್ಲಿ ಅಂತ ತೋರಿಸಿ, ಆಮೇಲೆ ಅದು ಸೈಡ್ ಏನಿರುತ್ತಲ್ಲ ಅದನ್ನು ಮಂಚೂರಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಡ್ಲಿಯಿಂದ ಮಾಡ್ತಕ್ಕಂಥ ಮಂಚೂರಿಯನ್ಸ್ ಅದು. ಮೊದಲಿಗೆ ನಾನು ಸೈಡೆಲ್ಲ ಈ ರೀತಿ ಸ್ಕ್ವಯರ್ ಟೈಪ್ ಬರುವ ಹಾಗೆ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ನೋಡಿ ಇಷ್ಟು ಸ್ಟೆಪ್ ಬರುತ್ತದು, ಒಂದು ತಟ್ಟೆಗೆ ತೆಗಿತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ಒಂದು ಸ್ಟೆಪ್ಪು ಇಡ್ಲಿ ಮಾಡಿದ್ದೆ ನಾನು. ಒಂದೇ ಥರ ರೌಂಡ್ ಶೇಪ್ ಇಡ್ಲಿ ತಿಂದು ತಿಂದು ಮಕ್ಕಳು ಬೇಜಾರಾಗಿರ್ತಾರೆ. ಈ ರೀತಿ ಒಂದು ಹೊಸ ರುಚಿಯಲ್ಲಿ ಮಾಡಿಕೊಡಿ ಮಕ್ಕಳಿಗೆಲ್ಲ. ನೋಡಿ ಈ ರೀತಿ ಸೈಡ್ ಸೈಡೆಲ್ಲ ತೆಗೆದುಬಿಟ್ರೆ ಮಂಚೂರಿಯನ್ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ನಿಮ್ಮ ಎಲ್ಲರ ಸಹಕಾರದಿಂದ ನಾನು ಚಾನಲ್ ಮಾಡಿದ್ದೀನಿ, ಎಲ್ಲರೂ ಸಹಕಾರ ಕೊಡ್ತೀರಿ ಅಂತಂದು ದಯವಿಟ್ಟು ನಿಮ್ಮ ಸಹಕಾರದ ಅಗತ್ಯ ತುಂಬಾ ಇದೆ ನನಗೆ. ವಿಡಿಯೋ ನೋಡ್ತಾ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ ಈ ರೀತಿ ಆಗಿದೆ ಈಗದು. ನೆಕ್ಸ್ಟು ಒಂದು ಸ್ವಲ್ಪ ಚಾಕುನ ನೀರಲ್ಲಿ ಹತ್ಕೊಂಡು ನೋಡಿ ಹಲ್ವಾ ಯಾವ ಟೈಪ್ ನಾವು ಮಾಡ್ತೀವಲ್ಲ ನೋಡಿ ಈ ರೀತಿ ಚಂದ ಅನಿಸುತ್ತೆ ಮಕ್ಕಳಿಗೆ ಕೈಲಿ ಕೊಡಲಿಕ್ಕೆ, ಕೈಯಲ್ಲಿ ಹಿಡ್ಕೊಂಡು ತಿಂತಾರೆ ಚಿಕ್ಕ ಮಕ್ಕಳಾಯ್ತು ಅಂತಂದರೆ. ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ತುಪ್ಪ ಹಾಕಿದ್ರೂ ಚೆನ್ನಾಗಿರುತ್ತೆ, ಚಟ್ನಿ ಜೊತೆಗಾದರೂ ಚೆನ್ನಾಗಿರುತ್ತೆ, ಟೊಮೊಟೊ ಸಾಸ್ ಜೊತೆಗಾದ್ರೂ ಚೆನ್ನಾಗಿರುತ್ತೆ. ಬನ್ನಿ ಈಗ ಇದನ್ನು ಹಲ್ವಾದ ಇಡ್ಲಿನ ತೆಗೆದುಬಿಡ್ತೀನಿ ಒಂದು ತಟ್ಟೆಗೆ. ಸಂಡೇ ಸ್ಪೆಷಲ್ ಏನಾದರೂ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಇವತ್ತು ಹಲ್ವಾದ ಇಡ್ಲಿ ತೋರಿಸ್ತಾ ಇದ್ದೀನಿ.
ವೆರೈಟಿ ಆಫ್ ಇಡ್ಲಿ ಸುಮಾರು ಹಳೆ ಚಾನಲ್ನಲ್ಲಿ ತುಂಬ ಥರದ ಇಡ್ಲಿ ಮಾಡಿ ತೋರಿಸಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬರುತ್ತೆ. ಒಂದು ಸ್ವಲ್ಪ ಇದಕ್ಕೆ ತಟ್ಟೆಗೆ ನಾ ಎಣ್ಣೆ ಏನು ಹಚ್ಚಿಲ್ಲ, ಸ್ವಲ್ಪ ನೀರನ್ನೇ ಹಾಕಿದ್ದೆ. ನೋಡಿ ಈ ರೀತಿ ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ನಾನು ನಿಮಗೆ ಇಡ್ಲಿಯಿಂದ ಮಂಚೂರಿಯನ್ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಸಣ್ಣ ಉರಿಯಲ್ಲೇ ಇರಲಿ. ಸ್ವಲ್ಪ ಹೊಂಬಣ್ಣ ಬರುವ ಹಾಗೆ ಕರಿಬೇಕಾಗತ್ತೆ. ಈ ರೀತಿ ಹೊಂಬಣ್ಣ ಬರುವವರೆಗೂ ಕರಿದು ತೆಗೆದುಬಿಡಬೇಕು. ನಾನೀಗ ಸ್ಟವ್ ಆಫ್ ಮಾಡ್ತೀನಿ, ಹಾಗೇನೆ ಇವನ್ನ ಒಂದು ತಟ್ಟೆ ತೆಗೆದುಬಿಡ್ತೀನಿ. ಸರ್ವ್ಗೆ ರೆಡಿಯಾದಂತಹ ಹಲ್ವಾ ಇಡ್ಲಿ, ಇಡ್ಲಿಯಿಂದ ಮಾಡಿದಂತಹ ಮಂಚೂರಿ, ಟೊಮೊಟೊ ಸಾಸು, ಕಾಯಿ ಚಟ್ನಿ, ಹಾಗೆ ಬಿಸಿಯಾದ ಒಂದು ಟೀ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾದ ತಕ್ಷಣವೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಧನ್ಯವಾದಗಳು.